RSS ಕಚೇರಿಯಲ್ಲಿ ಮಧ್ಯರಾತ್ರಿಯಲ್ಲಿ ನಡೆದಂಥ ಆ ಒಂದು ಮೀಟಿಂಗ್ನ ರಹಸ್ಯ ಏನು? ಆ ಒಂದು ಮೀಟಿಂಗ್ ನಡೆದ ನಂತರ ಭಾರತೀಯ ಜನತಾ ಪಕ್ಷದಲ್ಲಿ ಯೋಗಿ ಆದಿತ್ಯನಾಥ ಮತ್ತೆ ಮೋದಿ ಟೀಮ್ ನಡುವೆ ಹೊಂದಾಣಿಕೆ ಆರಂಭ ಆಗಿದೆಯಾ? ಯೋಗಿ ಆದಿತ್ಯನಾಥ್ ಆ ರಾಷ್ಟ್ರ ಸಭೆಯ ವಿಚಾರವನ್ನು ಕೇಳಿ ಕೆರಳಿ ಕೆಂಡ ಆಗಿದ್ದೇಕೆ? ಜೊತೆಗೆ ಮೋದಿ ಟೀಮ್, ಅಮಿತ್ ಶಾ, ಅದರಲ್ಲೂ ಅಮಿತ್ ಶಾ ಅಂಡ್ ಟೀಮ್ ಸಂಪೂರ್ಣವಾಗಿ RSS ವಿರುದ್ಧ ಗರಂ ಆಗಿರೋದಾದ್ರೂ ಯಾಕೆ? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, RSS ಕಚೇರಿಯಲ್ಲಿ ಮಧ್ಯರಾತ್ರಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗಲ್ಲಿ ನಿತಿನ್ ಗಡ್ಕರಿ ಅವರು ಕೂಡ ಭಾಗವಹಿಸ್ತಾರೆ. ಆ ಮೀಟಿಂಗಲ್ಲಿ ಹಲವಾರು ನಿರ್ಣಯಗಳನ್ನು ತಗೊಳ್ತಾರೆ. ಆ ನಿರ್ಣಯಗಳಲ್ಲಿ ಒಂದು, 75 ವರ್ಷದ ನಂತರ ಯಾವುದೇ ಕಾರಣಕ್ಕೂ ಮೋದಿಯವರು ಅಧಿಕಾರದಲ್ಲಿರುವಂತಿಲ್ಲ, ಅವರು ನಿವೃತ್ತಿಯನ್ನು ಘೋಷಣೆ ಮಾಡಲೇಬೇಕು, ಅನಿವಾರ್ಯ. ಈ ವರ್ಷ ಅವರು 2025ರಲ್ಲಿ ಮೋದಿ ರಾಜಕೀಯ ನಿವೃತ್ತಿಯನ್ನು ತಗೋಬೇಕು. ಏಕೆಂದ್ರೆ ಅವರೇ ಮಾಡಿದ ನಿಯಮದ ಪ್ರಕಾರ 75 ವರ್ಷವನ್ನ ದಾಟ್ತಾರೆ. 75 ವರ್ಷ ದಾಟಿದವ್ರಿಗೆ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಅಧಿಕಾರವನ್ನ ನೀಡುವಂತಿಲ್ಲ. ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡು ಅವರು ಭಾರತೀಯ ಜನತಾ ಪಕ್ಷದ ಸಲಹೆಗಾರರಾಗಿ ಕೆಲಸವನ್ನು ನಿರ್ವಹಿಸಬೇಕು. ಸೊ ಯಾಸ್ ಯಡಿಯೂರಪ್ಪ, ಅಡ್ವಾಣಿ ಈ ರೀತಿಯಲ್ಲಿ ಇರಬೇಕು ಹೊರತು ಯಾವುದೇ ಕಾರಣಕ್ಕೂ ಮೈನ್ ಸ್ಟ್ರೀಮ್ ಅಲ್ಲಿ ಬಂದು ರಾಜಕಾರಣವನ್ನ ಮಾಡುವಂತಿಲ್ಲ ಅನ್ನೋ ತೀರ್ಮಾನವನ್ನ RSS ಖಡಕ್ಕಾಗಿ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಈ ತೀರ್ಮಾನವನ್ನ ತೆಗೆದುಕೊಂಡಿರ್ತಕ್ಕಂಥವ್ರು ಮೋದಿ ಅವರೇ. ಸೊ ಹಾಗಾಗಿ ಅವರು ರಾಜೀನಾಮೆಯನ್ನ ಕೊಡ್ಲೇಬೇಕು, ನಿವೃತ್ತಿಯನ್ನ ತಗೊಳ್ಳೇಬೇಕು ಅಂತ ಈ ಸಂದೇಶವನ್ನ ಮೋದಿ ಕೂಡ ತಲುಪಿಸಿ ಆಗಿದೆ ಅಂತ ಹೇಳಲಾಗ್ತದೆ. ಸೊ ಆ ಒಂದು ಮೀಟಿಂಗ್ ಅಲ್ಲಿ ಅದರ ಜೊತೆಗೆ ಮತ್ತೊಂದು ವಿಷಯ ಚರ್ಚೆ ಆಗುತ್ತೆ, ಅವರ ನಿವೃತ್ತಿಯ ನಂತರ ಅವರು ಉತ್ತರಾಧಿಕಾರಿಯಾಗಿ ಯಾರನ್ನ ನೇಮಿಸಬೇಕು ಅಂತ. ಯಾಕೆಂದ್ರೆ ಈಗಾಗಲೇ ಮೋದಿಯವರು ತನ್ನ ಉತ್ತರಾಧಿಕಾರಿಯಾಗಿ ಅಮಿತ್ ಶಾನ ಆಯ್ಕೆ ಮಾಡಿ ಇಟ್ಕೊಂಡಿದ್ದಾರೆ. ನನ್ನ ನಂತರ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಮಿತ್ ಶಾ ಅವರೇ ಅಧಿಕಾರವನ್ನು ಸ್ವೀಕರಿಸಬೇಕು ಅನ್ನೋದು ಮೋದಿಯವರ ಆಸೆ ಮತ್ತು ಕನಸುಗಳು ಅಂತ ಹೇಳಲಾಗ್ತದೆ. ಆದರೆ RSS ಆ ಜಾಗಕ್ಕೆ ಯೋಗಿ ಆದಿತ್ಯನಾಥ ಅಥವಾ ನಿತಿನ್ ಗಡ್ಕರಿ ಇಬ್ಬರಲ್ಲಿ ಒಬ್ಬರನ್ನ ನಿಲ್ಲಿಸಬೇಕು, ಪ್ರತಿಷ್ಠಾಪನೆಯನ್ನ ಮಾಡಬೇಕು ಅಂದ್ಕೊಂಡಿತ್ತು. ಆದ್ರೆ ಯಾವಾಗ ಈ ವಿಷಯ ಮೋದಿ ಕಿವಿಗೆ ಬಿತ್ತೋ ಅಲ್ಲಿಂದ ಮೋದಿ ಮತ್ತೆ ಅಮಿತ್ ಶಾ RSS ಇಂದ ದೂರ ಆಯ್ತಾ ಬಂದ್ರು. RSS ಅಗತ್ಯನೇ ಇಲ್ಲ ನಮ್ಗೆ, ನಾವು RSS ಇಲ್ಲದೆ ಕೂಡ ಪಕ್ಷವನ್ನ ಕಟ್ತೇವೆ, ಇವತ್ತು BJP ಬೆಳೆದು ನಿಂತಿದೆ ಅನ್ನೋ ಮಾತುಗಳನ್ನ BJP ಟೀಮ್ನ ಮುಖ್ಯ ಪ್ರಮುಖರು ಆಡ್ಲಿಕ್ಕೆ ಆರಂಭಿಸಿದ್ರು. RSS ಇಲ್ಲದೆ ಕೂಡ ನಾವು ಗೆಲ್ತೀವಿ, ನಾವು ರಾಜಕಾರಣವನ್ನ ಮಾಡಬಲ್ವಿ ಅನ್ನೋ ವಿಚಾರವನ್ನ ಮುಂದಿಡ್ತಾ ಬಂದ್ರು. ಸೊ ಇದರಿಂದ ಕೆರಳಿ ಕೆಂಡ ಆದಂತ RSS 2019ರಲ್ಲಿ ನಾನು ಏನು ಅನ್ನೋದನ್ನ ಮೋದಿ ಅಂಡ್ ಟೀಮ್ಗೆ ತೋರಿಸ್ತು. ಸೊ ಈಗ ನೋಡಿದ್ರೆ ಏನಾಗಿದೆ ಅಂತಂದ್ರೆ, ಯೋಗಿ ಆದಿತ್ಯನಾಥ್ ಅವರು ಕೂಡ ಮೋದಿ ನಡೆಯನ್ನೇ ಅನುಸರಿಸ್ತಾ ಇದ್ದಾರೆ. RSS ಹೇಳಿದ್ದನ್ನ ಕೇಳ್ತಾ ಇಲ್ಲ. ಈ RSS ವಾದ ಅಂದ್ರೆ ಬ್ರಾಹ್ಮಣವಾದ ಅಂತ ಹೇಳ್ಬೋದು. RSS ವಾದ ಇದು ಕೂಡ ಬ್ರಾಹ್ಮಣವಾದ. RSS ಕೂಡ ಮನುವಾದವನ್ನು ಬೆಂಬಲಿಸುತ್ತೆ, ಬ್ರಾಹ್ಮಣ ಕೂಡ ಮನುವಾದವನ್ನು ಬೆಂಬಲಿಸ್ತಾರೆ. ಸೊ ಹಾಗಾಗಿ RSS ಹೇಗಿರ್ಬೇಕು, ಯಾರಾದ್ರೂ ಅಧಿಕಾರದಲ್ಲಿದ್ರೆ ಇರ್ಲಿ, ಯಾರು ಬೇಕಾದ್ರೂ ಅಧಿಕಾರದಲ್ಲಿರ್ಲಿ, ಆದ್ರೆ ಅವರು ಬ್ರಾಹ್ಮಣರ ಕಾಲಿಗೆ ಬೀಳ್ಬೇಕು, ಬ್ರಾಹ್ಮಣ ಹೇಳಿದಾಗೆ ಕೇಳಬೇಕು. ಬ್ರಾಹ್ಮಣರು ಹೇಳಿದ್ದನ್ನ ಕೇಳಲಿಲ್ಲ ಅಂದ್ರೆ RSS ಅವರನ್ನ ದ್ವೇಷಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದೇ ರೀತಿಯಲ್ಲಿ ಈಗ RSS ಮೋದಿಯನ್ನು ದ್ವೇಷಿಸ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಕಾರಣ ಏನಂತಂದ್ರೆ, ಮೋದಿಯನ್ನು ದ್ವೇಷಿಸ್ಲಿಕ್ಕೆ 2014ರ ನಂತರ RSS ಏನೆಲ್ಲ ಹೇಳುತ್ತೆ ಅದನ್ನು ಯಾವುದನ್ನೂ ತಗೊಳ್ಳಿಲ್ಲ. RSSನ ಆಡಳಿತ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಬದಲಾಗಿ ಮೋದಿಯೇ ನೇರವಾಗಿ ಆಡಳಿತವನ್ನು ನಡೆಸುವ ಮಟ್ಟಕ್ಕೆ ಇದ್ದಾರೆ. ಸೊ ಹಾಗಾಗಿ ಮೋದಿ ಮೂರನೇವರು ಆಡಳಿತದಲ್ಲಿ ಮೂಗು ತೋರಿಸ್ತಕ್ಕಂಥದ್ದು ಇಷ್ಟ ಇಲ್ಲ ಮೋದಿಗೆ. ಸೊ ಹಾಗಾಗಿ ಮೋದಿಯನ್ನ RSS ವಿರೋಧಿಸಲಿಕ್ಕೆ ಆರಂಭಿಸಿತು. ಯೋಗಿ ಆದಿತ್ಯನಾಥ್ ಕೂಡ ಈಗ ಉತ್ತರ ಪ್ರದೇಶದಲ್ಲಿ ಅದೇ ಮಾದರಿಯಲ್ಲಿ, ಮೋದಿ ಮಾದರಿಯಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಈಗ ಯೋಗಿ ಆದಿತ್ಯ ಮೇಲೆ ಕೂಡ ಕೋಪಗೊಂಡಿರ್ತಕ್ಕಂಥ RSS ಏನಾದ್ರೂ ಮಾಡಿ ಆ ಜಾಗಕ್ಕೆ ಒಬ್ಬ ಬ್ರಾಹ್ಮಣನನ್ನೇ ಕರ್ಕೊಂಡ್ಬರ್ಬೇಕು, ಒಬ್ಬ ಬ್ರಾಹ್ಮಣನೇ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಬೇಕು ಅನ್ನೋದು RSS ನ ಚಿಂತನೆ ಆಗಿದೆ ಅಂತ ಹೇಳಲಾಗ್ತದೆ. ಸೊ ಹಾಗಾದ್ರೆ RSS ಯಾರನ್ನ ಅಲ್ಲಿಗೆ ಆಯ್ಕೆ ಮಾಡ್ತಾ ಇದೆ ಅಂದ್ರೆ, ಕರ್ನಾಟಕದ ಒಬ್ಬ ಬ್ರಾಹ್ಮಣ ಅಭ್ಯರ್ಥಿಯನ್ನ ಈ ದೇಶದ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ, ಪ್ರಧಾನಮಂತ್ರಿ ಹುದ್ದೆ ಕೊಡಿಸ್ಲಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಅವರು ಬೇರೆ ಯಾರು ಅಲ್ಲ, ದತ್ತಾತ್ರೇಯ ಹೊಸಬಾಳೆ. ದತ್ತಾತ್ರೇಯ ಹೊಸಬಾಳೆ ಅವರು RSS ತುಂಬಾ ವರ್ಷಗಳಿಂದ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ 2009ರಿಂದ 2020ರವರೆಗೂ ಕೂಡ ಅವರು ಸಹ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡಿದ್ದಾರೆ. ಈಗ RSS ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿ ಅವರು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ದತ್ತಾತ್ರೇಯ ಹೊಸಬಾಳೆ ಅವರು RSS ಸಿದ್ಧಾಂತವನ್ನು ಉಳ್ಳವರು, ಜೊತೆಗೆ ಇಂಗ್ಲಿಷ್ ಲಿಟ್ರೇಚರ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಒಬ್ಬ ವಿದ್ಯಾವಂತ, ಜೊತೆಗೆ ತುಂಬಾ ಬುದ್ಧಿವಂತ, ಅದಕ್ಕೆ ಎಲ್ಲಕ್ಕಿಂತ ಮಿಗಿಲಾಗಿ ದತ್ತಾತ್ರೇಯ ಹೊಸಬಾಳೆ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಇವರನ್ನ ಪ್ರಧಾನಮಂತ್ರಿಯಾಗಿ ಮಾಡಿದ್ರೆ RSSಗೆ ಹೊಂದಿಕೊಂಡು ಹೋಗ್ತಾರೆ, RSS ಹೇಳ್ದಾಗ ಕೇಳ್ತಾರೆ, ಅವ್ರನ್ನ ಕೂರಿಸಿ RSSನ ಮೋಹನ್ ಭಾಗವತ್ ಆಡಳಿತವನ್ನು ನಡೆಸ್ಬೋದು. ಇದು RSSನ ವಾದ. ಸೊ ಹಾಗಾಗಿ ಆ ಒಂದು ಪ್ರಧಾನಮಂತ್ರಿ ಹುದ್ದೆಗೆ ದತ್ತಾತ್ರೇಯ ಹೊಸಬಾಳೆ ಅವರನ್ನ ಕೂರಿಸ್ಬೇಕು ಅಂತ ಆ ಒಂದು ಮಿಡ್ ನೈಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಿದೆ. ಸೊ ಅದಕ್ಕೆ ನಿತಿನ್ ಗಡ್ಕರಿ ಕೂಡ ಸಮ್ಮತಿಯನ್ನು ಸೂಚಿಸಿದ್ದಾರೆ. ನಿತಿನ್ ಗಡ್ಕರಿ ಅದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನೀಗ ಉಳಿದಂತ ಮಿತ್ರ ಮೈತ್ರಿ ಪಕ್ಷಗಳಿವೆ, ಆ ಮೈತ್ರಿ ಪಕ್ಷದ ಜೊತೆ ಮಾತುಕತೆಯನ್ನು ನಡೆಸುವ ಮುಖಾಂತರ ಸೊ ದತ್ತಾತ್ರೇಯ ಹೊಸಬಾಳೆ ಅವ್ರನ್ನ ಅಲ್ಲಿ ಕೂರಿಸ್ಲಿಕ್ಕೆ ಒಪ್ಪಿಗೆಯನ್ನು ತಗೊಂಡ್ಬರ್ತೀನಿ ಅನ್ನೋ ಮಾತನ್ನು ಕೂಡ, ಭರವಸೆಯನ್ನು ಕೂಡ ನಿತಿನ್ ಗಡ್ಕರಿ ಅವರು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈಗ ನೀವು ಈ ವರ್ಷ ನರೇಂದ್ರ ಮೋದಿ ಅವರು ನಿವೃತ್ತಿಯನ್ನ ಘೋಷಣೆಯನ್ನ ಮಾಡಿದ್ರೆ, 75 ವರ್ಷ ತುಂಬಿದ ನಂತರ ಏನ್ ನಿವೃತ್ತಿಯನ್ನು ಘೋಷಿಸಲೇಬೇಕು ಅನಿವಾರ್ಯವಾಗಿ. ಮೋದಿ ನಿವೃತ್ತಿಯನ್ನ ಪಡೆದ ನಂತರ ಆ ಹುದ್ದೆಗೆ ದತ್ತಾತ್ರೇಯ ಹೊಸಬಾಳೆ ಅವರನ್ನ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಹುಟ್ಟಿದ್ದಂತ ದತ್ತಾತ್ರೇಯ ಹೊಸಬಾಳೆ ಅವರನ್ನ ಅಲ್ಲಿಗೆ ಕೂರಿಸುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ, ಯೋಜನೆಗಳು ನಡೆದಿದೆ ಅಂತ ಹೇಳಲಾಗ್ತಿದೆ. ಈ ವಿಚಾರವನ್ನ ಕೇಳಿದ ಅಮಿತ್ ಶಾ ಅವರು RSS ವಿರುದ್ಧ ಕೆರಳಿ ಕೆಂಡ ಆಗಿದ್ದಾರೆ. ಅಮಿತ್ ಶಾ ಮತ್ತು ಏನು ಯೋಗಿ ಆದಿತ್ಯನಾಥ ಬೈಫರ್ಕೇಟ್ ಆಗಿದ್ರು, ಈಗ ಅವರು ಕೂಡ ಇಬ್ರು ಒಂದಾಗುವಂತ ಯೋಜನೆಯನ್ನ ಮಾಡ್ತಿದ್ದಾರೆ. ನಮ್ಮಿಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗ್ತಾ ಇದೆ, ನಾವಿಬ್ರು ಕಿತ್ತಾಡ್ಕೊಂಡು ಮೂರನೇವ್ರು ಯಾರೋ ಬಂದು ಅಲ್ಲಿ ಕೂರುವಂತ ಕೆಲಸವನ್ನು ಮಾಡ್ತಾರೆ. ಇಷ್ಟು ವರ್ಷ ಪಕ್ಷಕ್ಕೆ ನಾವು ಮಣ್ಣೊತ್ತಿದ್ದೇವೆ, ಪಕ್ಷವನ್ನ ಕಟ್ಟಿ ಬೆಳೆಸಿದ್ದೇವೆ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಇಷ್ಟೊಂದು ಸ್ಟ್ರಾಂಗ್ ಆಗ್ಲಿಕ್ಕೆ ನಾನೇ ಕಾರಣ ಅನ್ನೋ ಮಾತನ್ನ ಅಮಿತ್ ಶಾ ಅವರು ಹೇಳ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲಿ ತುಂಬಾ ಬದಲಾವಣೆ ಆಗ್ತದೆ, ಮಹತ್ತರ ಬದಲಾವಣೆ ಆಗ್ತಕ್ಕಂಥ ಚಾನ್ಸಸ್ ಇದೆ. ಕರ್ನಾಟಕದ ಮತ್ತೊಬ್ಬ ವ್ಯಕ್ತಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಟ್ಟಾರೆ ಒಂದು ವೇಳೆ ಏನಾದರೂ ಅಮಿತ್ ಶಾ ಮತ್ತೆ ಮೋದಿಯನ್ನ ಕಡೆಗಣಿಸಿ ಮೋದಿಯಿಂದ ಸ್ವಯಂ ನಿವೃತ್ತಿಯನ್ನ ಪಡೆದು ದತ್ತಾತ್ರೇಯ ಹೊಸಬಾಳೆ ಅಂತ ಒಬ್ಬ RSS ನ ಬ್ರಾಹ್ಮಣನ ಕರ್ಕೊಂಬಂದಲ್ಲಿ ಕೂರಿಸಿದ್ರೆ ಜೋಶಿ ಇರ್ಬೋದು, ಯೋಗಿ ಆದಿತ್ಯನಾಥ್ ಇರ್ಬೋದು, ಅಥವಾ ಅಮಿತ್ ಶಾ ಇರ್ಬೋದು, ಇವರೆಲ್ಲರೂ ಕೂಡ ಮೌನವಾಗಿರ್ತಾರ, ಮೌನವಾಗಿ RSS ನ ಇದನ್ನ ಬೆಂಬಲಿಸ್ತಾರ. ಒಂದ್ ವೇಳೆ ದತ್ತಾತ್ರೇಯ ಹೊಸಬಾಳೆಯಲ್ಲಿ ಕೂರಿಸಿದ್ದೆ ಆದ್ರೆ RSS ನೇರವಾಗಿ ಆಟದಲ್ಲಿ ಕೈ ತೋರಿಸಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.